ನಮಸ್ಕಾರ, ನಾನು dr ramesh bellamkonda. 24ನೇ ತಾರೀಕು ಡಿಸೆಂಬರು v somanna ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಮೈಸೂರಲ್ಲಿ ಮಾತಾಡ್ತಾ ಒಂದು ಸಭೆಯಲ್ಲಿ. v somanna ಅವರು ಯಾರು? ಅವರು ನಮ್ಮ ಭಾರತ ಸರ್ಕಾರದ ರೈಲ್ವೆ ಇಲಾಖೆಯ ಮಿನಿಸ್ಟರ್ ಆಫ್ ಸ್ಟೇಟ್. ಇಲ್ಲಿ ಗೋವಿಂದರಾಜನಗರದಲ್ಲಿ ಶಾಸಕರಾಗಿದ್ದರು ಮೊದಲು, ಇವಾಗ ಅಲ್ಲಿದ್ದಾರೆ. ಅವ್ರು ಹೇಳಿಕೆ ಕೊಟ್ಟಿರೋದು ಏನಪ್ಪ ಅಂತಂದರೆ, ಅವರು ರೈಲ್ವೆ ಉದ್ಯೋಗಿಗಳಿಗೆ ಕನ್ನಡದಲ್ಲೂ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಆದರೆ ಕನ್ನಡಿಗರು ಏನು ಉತ್ಸಾಹ ತೋರಿಸ್ತಾ ಇಲ್ಲ ಅಂತ. ಆಮೇಲೆ ಇನ್ನೊಂದು ಹೇಳಿದ್ದಾರೆ, ಅವರು ಕೇಳಿ ಬಂದಿರೋ ಹಾಗೆ ರೈಲ್ವೆ ಕೆಲಸ 24 ಗಂಟೆ ಇರುತ್ತೆ, ಅದಕ್ಕೆ ಕನ್ನಡಿಗರಿಗೆ ಆಸಕ್ತಿ ಅಂತ ಕೆಲಸದ ಮೇಲೆ ಇಷ್ಟ ಅಂತ ಕೆಲಸದ ಮೇಲೆ ಆಸಕ್ತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಸ್ವಲ್ಪ ನೋವಾಗೋ ವಿಷಯ, ಬೇಸರ ಆಗೋ ವಿಷಯ. ಕನ್ನಡಿಗರನ್ನ ಅವ್ರು ಏನಂತ ಕನ್ನಡಿಗರನ್ನ ಸೋಮಾರಿಗಳು ಅಂತ ಬಿಂಬಿಸ್ತಾ ಇದ್ದಾರಾ? ಕನ್ನಡಿಗರಿಗೆ ಇದು ಅವಮಾನ ಮಾಡುವಂಥ ಹೇಳಿಕೆ ಅಲ್ವಾ? ನೋಡಿ, ಈ ರೈಲ್ವೆ ಉದ್ಯೋಗಗಳ ಬಗ್ಗೆ ಹೇಳೋಣ. ಇದುವರೆಗೂ ಇಷ್ಟು ವರ್ಷಾನುಗಟ್ಟಲೆ ಬಹಳ ವರ್ಷಗಳಿಂದ ಇದುವರೆಗೂ ಅಲ್ಲಿ ರೈಲ್ವೆ ಉದ್ಯೋಗಗಳಿಗೆ ಅಪ್ಲೈ ಮಾಡಬೇಕಾದ್ರೆ, ಅರ್ಜಿ ಹಾಕಬೇಕಾದ್ರೆ ಅದಕ್ಕೆ ಪರೀಕ್ಷೆ ಇಂಗ್ಲೀಷಲ್ಲಿ ಬರಿಬೋದು ಅಥವಾ ಹಿಂದಿಯಲ್ಲಿ ಬರಿಬೋದು, ಅಷ್ಟೇ ಇತ್ತು. ಇಂಗ್ಲೀಷು ಕನ್ನಡಿಗರಿಗೂ ಕಷ್ಟ, ಹಿಂದಿಯವ್ರಿಗೂ ಕಷ್ಟ. ಅವರು ಈ ಭಾರತ ಸರ್ಕಾರ, ಈ BJP ಸರ್ಕಾರ, ಮೋದಿ ಸರ್ಕಾರ ಏನು ಮಾಡಿದೆ, ಅವರು ಹಿಂದಿಯವ್ರಿಗೆ ಹೇಳಿದೆ, ನೀವು ಯೋಚನೆ ಮಾಡಬೇಡ್ರಪ್ಪ, ನಿಮಗೆ ಇಂಗ್ಲೀಷ್ ಕಲಿಯೋ ಅವಶ್ಯಕತೆ ಇಲ್ಲ, ನೀವು ನಿಮ್ಮ ಭಾಷೆಯಲ್ಲಿ ನೀವು ಬರೀರಿ ಅಂತ ಹೇಳಿ. ಕನ್ನಡಿಗರಿಗೆ ಅಥವಾ ಹಿಂದಿಯೇತರ ಭಾರತೀಯರಿಗೆ ಆ ಅವಕಾಶ ಇಲ್ಲ. ಈವಾಗ ಇದ್ರ ಬಗ್ಗೆ ಬಹಳಷ್ಟು ಪ್ರತಿಭಟನೆ, ಏನು ಪ್ರತಿರೋಧಗಳು ಆಗಾಗ ವ್ಯಕ್ತ ಆಗಿದ್ದಕ್ಕೆ ಈವಾಗ ಒಂದು ಅದಕ್ಕೆ ಆ ಮುಚ್ಚಿದ ಬಾಗಿಲನ್ನು ಸ್ವಲ್ಪ ತೆಗೆದಿದ್ದಾರೆ. ಈಗ ಕನ್ನಡಿಗರು, ಬರೀ ಕನ್ನಡಿಗರು ಎಲ್ಲ, ಹಿಂದಿಯೇತರ ಭಾರತೀಯರು ಬೇರೆ ಬೇರೆ ಭಾಷೆಗಳಲ್ಲಿ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಒಳ್ಳೆಯದು, ಒಂದು ಸರಿಯಾದ ದಿಕ್ಕಿನಲ್ಲಿ ಒಂದು ಸಣ್ಣ ಹೆಜ್ಜೆ. ಆದರೆ ಸೋಮಣ್ಣ ಅವ್ರು ಹೇಳಿರೋದು ಕನ್ನಡಿಗರಿಂದ ಉತ್ಸಾಹ ಇಲ್ಲ, ನಿರುತ್ಸಾಹ ಇದೆ ಅಂತ ಹೇಳಿ. ಅಂದರೆ ಅದರ ಅರ್ಥ ಏನು ನನಗೆ ಗೊತ್ತಿಲ್ಲ. ಅವರು ಕಡಿಮೆ ಜನ ಅಪ್ಲೈ ಮಾಡಿದಾರಾ ಈಗ ಈ ಸರ್ತಿ ಪರೀಕ್ಷೆಗೆ ಈ ಅವಕಾಶ ಆದಮೇಲೆ, ಅಥವಾ ಕಡಿಮೆ ಜನ ಪರೀಕ್ಷೆಗೆ ಆ್ಯಕ್ಚುಲಿ ಕೂತು ಬರೆದಿದ್ದಾರಾ, ಅಥವಾ ಕಡಿಮೆ ಜನ ಇದು ಆಯ್ಕೆ ಆಗಿದ್ದಾರಾ, ಅದು ಅವ್ರಿಗೆ ಗೊತ್ತಾ ಸೋಮಣ್ಣ ಅವ್ರಿಗೆ, ಅಥವಾ ಕಡಿಮೆ ಜನ ಆಯ್ಕೆ ಆಗ್ತಾರೆ ಅಂತ ಅವ್ರಿಗೆ ಈಗಾಗಲೇ ಗೊತ್ತಾ, ಅದಕ್ಕೋಸ್ಕರ ಹೇಳ್ತಾ ಇದ್ದಾರಾ? ಈ ಉದ್ದೇಶ ಏನು ನನಗೆ ಗೊತ್ತಿಲ್ಲ. ಇನ್ನೊಂದು ಪ್ರಶ್ನೆ ಬರುತ್ತೆ, ಇದರಲ್ಲಿ ಕನ್ನಡಿಗರು ಬಹಳ ಜನ ಆಸಕ್ತಿ ತೋರಿಸ್ಲಿಲ್ಲ ಅಂತಂದರೆ ಯಾಕೆ ಅಂತ ಪ್ರಶ್ನೆ ಬರುತ್ತೆ. ಇಲ್ಲಿ ನಿರುದ್ಯೋಗ ಇದೆ, ಬೆಲೆ ಏರಿಕೆ ಇದೆ, ಆರ್ಥಿಕ ಇಕ್ಕಟ್ಟು ಇದೆ. ಹಾಗಾಗಿ ಕನ್ನಡಿಗರು ಉದ್ಯೋಗ ಅವಕಾಶಗಳನ್ನು ಪಡೆದು ಕಷ್ಟಪಟ್ಟು ಶ್ರಮಪಟ್ಟು ಕೆಲಸ ಮಾಡುವಂಥ ಜನ. ಹಾಗಾದರೂ ಕೂಡ ಯಾತಕ್ಕೆ ಉತ್ಸಾಹ ಬಹಳ ಜನ ಅಪ್ಲೈ ಮಾಡಿಲ್ಲ ಅಂದರೆ ಒಂದು ವೇಳೆ ಸಮಸ್ಯೆ ಏನು? ಓಕೆ, ಇದ್ರ ಬಗ್ಗೆ ಏನಾದ್ರು ತನಿಖೆ ಮಾಡಿದ್ದಾರಾ? ಇದ್ರ ಬಗ್ಗೆ ಮಾಹಿತಿ ಏನು ಹಂಚ್ಕೊಂಡಿಲ್ಲ ಸೋಮಣ್ಣ ಅವರು. ಅವರು ಪ್ರಕಟಣೆ ಮಾಡಿದ್ದು ಯಾವಾಗ? ವರ್ಷಾನುಗಟ್ಟಲೆ ಇದು ಈ ಬಾಗಿಲು ಮುಚ್ಚಿದ ಬಾಗಿಲಾಗಿತ್ತು.
ಏನು ಕನ್ನಡದಲ್ಲಿ ಈ ಪರೀಕ್ಷೆ ಬರೆಯೋ ಅವಕಾಶ ಇರಲಿಲ್ಲ, ಕೇವಲ hindi ಅಥವಾ ಇಂಗ್ಲೀಷಲ್ಲಿ ಮಾತ್ರ ಬರೆಯೋ ಅವಕಾಶ ಇತ್ತು. ಹಾಗಾಗಿ ಸಾಮಾನ್ಯ ಜನ ಇದು ಅವಕಾಶನೇ ಇಲ್ಲ ಅಂತಂದರೆ ಅದಕ್ಕೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಸುಮ್ಮನಾಗಿರ್ತಾರೆ. ಸೊ ಇದು ಪ್ರತಿ ಮನೆಗೂ ಇವಾಗ ಪ್ರತಿ ಮನೆ ಮನೆಗೂ ಪ್ರತಿ ಕುಟುಂಬಕ್ಕೂ ಈ ಮಾಹಿತಿ ತಲುಪೋ ಹಾಗೆ ಏನಾದರೂ ಕ್ರಮ ತಗೊಂಡಿದ್ದಾರಾ ಸೋಮಣ್ಣ ಅವರು, ರೈಲ್ವೆ ಇಲಾಖೆಯವರು? ಈಗ ರೈಲ್ವೆ ಉದ್ಯೋಗಗಳಿಗೆ ಪರೀಕ್ಷೆನ ಕನ್ನಡದಲ್ಲೂ ಬರೀಬೋದು ಅಂತ ಹೇಳಿದ್ದಾರೆ, ಮಾಡಿದಾರಾ ಇಲ್ವಾ ಗೊತ್ತಿಲ್ಲ. ನನಗೆ ತಿಳಿದಿರೋ ಹಾಗೆ ಇದು ಈ ಈ ಈ ಈ ಸಮಾಚಾರ ಎಲ್ಲ ಮನೆ ಮನೆಗೂ ತಲುಪಿರೋ ಅಂಥ ಸ್ಥಿತಿ ಅಲ್ಲ ಇದು. ಅಥವಾ ಈಗ ಅವರು ಪ್ರಕಟಣೆ ಮಾಡಿ ಆಮೇಲೆ ಅರ್ಜಿ ಹಾಕೋದಕ್ಕೆ ಏನು ಡೆಡ್ಲೈನ್ ಏನಿತ್ತು ಅದಕ್ಕೆ ಅವಕಾಶ ಇದು ಏನು ಅವಧಿ ತುಂಬ ಕಡಿಮೆ ಇತ್ತಾ? ಆಮೇಲೆ ಈ ಪರೀಕ್ಷೆ ಹೇಗೆ ನಡೆಯುತ್ತೆ, ಅದಕ್ಕೆ ಅದ್ರ ಬಗ್ಗೆ ತಯಾರಿಗೆ ಏನು ಕೋಚಿಂಗ್ ಕ್ಲಾಸಸ್ ಆಗಲಿ, ಆ ಕೋಚಿಂಗ್ ವಾತಾವರಣ ಆಗಲಿ ಏನಾದರೂ ಸೃಷ್ಟಿ ಮಾಡಿದಾರಾ? ಸೊ ಇದೆಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಇದಕ್ಕೆ ಸೋಮಣ್ಣ ಅವರು ಉತ್ತರ ಕೊಡಬೇಕು. ಆಮೇಲೆ ಇನ್ನೊಂದು ಸೋಮಣ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ, ದಕ್ಷಿಣ ಭಾರತದಲ್ಲಿ ರೈಲ್ವೆ ಉದ್ಯೋಗಗಳಲ್ಲಿ 99% ಜನ, ಅಂದರೆ 99% ಜನ ಉತ್ತರ ಭಾರತೀಯರು ಅಂತ ಹೇಳಿ. ಸೊ ಇದು ಗೊತ್ತಿದೆ ಅವ್ರಿಗೆ, ಯಾಕೆಂದರೆ ವರ್ಷ ಇದು hindi ಬಿಟ್ಟು ಬೇರೆ ಭಾರತೀಯ ಭಾಷೆಗಳಿಗೆ ಅವಕಾಶ ಕೊಡದಿಲ್ಲದೆ ಇರೋದ್ರಿಂದ ಇದು ಹೀಗೆ ಆಗಿದೆ. ಇದಕ್ಕೆ ಇವಾಗ ಅವರು ಸರಿ ಮಾಡಬೇಕು ಅಂತಂದರೆ ಅವರು ದಕ್ಷಿಣ ಭಾರತೀಯರಿಗೆ, ಕನ್ನಡಿಗರಿಗೆ, karnataka ದ ವ್ಯಾಪ್ತಿಯಲ್ಲಿ ಬರೋ ರೈಲ್ವೆ ಉದ್ಯೋಗಗಳಿಗೆ ಕನ್ನಡಿಗರಿಗೆ 99% ರಿಸರ್ವೇಷನ್ ಮಾಡಬೇಕಾಗಿತ್ತಲ್ವಾ, ಯಾಕೆ ಮಾಡಿಲ್ಲ? ಒಂದು ವೇಳೆ ಒಂದೊಂದು ಮಾಡಬೇಕಾಗಿತ್ತು, ಅದನ್ನು ಪ್ರಚಾರ ಮಾಡಬೇಕಾಗಿತ್ತು, ಈ ರೀತಿ ಇದೆ ಬನ್ನಿ ಉದ್ಯೋಗ ಅವಕಾಶ ಇದೆ ಅಂತ ಮಾಡಬೇಕಾಗಿತ್ತು. ಇದಕ್ಕೆಲ್ಲನೂ ಸೋಮಣ್ಣ ಅವರು ಪಾರದರ್ಶಕತೆಯಿಂದ ಸಾರ್ವಜನಿಕರಲ್ಲಿ ಮಾಹಿತಿ ಹಂಚ್ಕೋಬೇಕು. ಈ ವಿಷಯ ಇವಾಗ ಏನು ಬದಲಾವಣೆ ಆಗಿದೆ, ಈಗ ಬಾಗಿಲು ಸ್ವಲ್ಪ ತೆಗೆದಿದೆ ಹಿಂದಿಯೇತರ ಭಾರತೀಯರಿಗೂ ಕನ್ನಡಿಗರಿಗೂ ರೈಲ್ವೆ ಉದ್ಯೋಗಗಳಿಗೆ ಅಪ್ಲೈ ಮಾಡೋದಕ್ಕೆ, ಅದ್ರ ಬಗ್ಗೆ ಮನೆ ಮನೆಗೂ ವಿಚಾರ ತಲುಪಿಸ್ಬೇಕು. ಹಾಗೂ ರಿಸರ್ವೇಷನ್ 99% ರಿಸರ್ವೇಷನ್ ಕೊಡಬೇಕು. ಇಲ್ಲಿ karnataka ವ್ಯಾಪ್ತಿಯಲ್ಲಿ ಬರೋ ರೈಲ್ವೆ ಉದ್ಯೋಗಗಳಿಗೆ ಕನ್ನಡಿಗರಿಗೆ ರಿಸರ್ವೇಷನ್ ಇರಬೇಕು. ಆಮೇಲೆ ಇನ್ನೊಂದು, ಸೋಮಣ್ಣ ಅವರೇ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ. ನಿಮ್ಮ ಉದ್ದೇಶ ಏನು ನನಗೆ ಗೊತ್ತಿಲ್ಲ, ಯಾತಕ್ಕೆ ಈ ಥರ ನೀವು ಹೇಳಿಕೆ ಕೊಟ್ಟಿದ್ದೀರಿ ಅಂತ ಹೇಳಿ. ಇದು ಸ್ವಲ್ಪ ಏನು ಬಾಗಿಲು ತೆಗೆದಿದ್ದೀರಿ, ಸ್ವಲ್ಪ ಅವಕಾಶ ಏನು ಕೊಟ್ಟಿದ್ದೀರಿ, ಅದನ್ನು ಕ್ಲೋಸ್ ಮಾಡಿ, ಹೌದು ರೀ ನಾವು ಒಂದು ವರ್ಷ ಓಪನ್ ಮಾಡಿದ್ವಿ, ಯಾರೂ ಇದಕ್ಕೆ ಆಸಕ್ತಿ ತೋರಿಸಲಿಲ್ಲ, ಅದಕ್ಕೆ ಇನ್ನು ಮುಂದೆ ಹೋಗ್ತಾ ಕನ್ನಡಿಗರಿಗೆ ಕನ್ನಡದಲ್ಲಿ ಪರೀಕ್ಷೆ ಬರೆಯೋ ಅವಕಾಶ ಇಲ್ಲ ಅಂತ ಒಂದು ತೀರ್ಮಾನ ತಗೊಳ್ಳೋದಕ್ಕೆ ಆ ಥರ ಏನಾದರೂ ಏನು ಹೇಳೋದಕ್ಕೆ ನೀವು ತಯಾರಿ ಮಾಡ್ಕೋತಾ ಇದ್ದೀರಾ? ಒಂದು ವೇಳೆ ಆ ಥರ ಮಾಡ್ತಾ ಇದ್ದರೆ ದಯವಿಟ್ಟು ಮಾಡಬೇಡಿ. ಈ ಬಾಗಿಲೇನು ಸ್ವಲ್ಪ ತೆಗೆದಿದೆ ಅದನ್ನು ಪೂರ್ತಿ ತೆಗೀರಿ, ಅದನ್ನು ಮುಚ್ಚಬೇಡಿ ಮತ್ತೆ. ಓಕೆ, thank you, ನಮಸ್ಕಾರ.